ನಮಸ್ಕಾರ ಸ್ನೇಹಿತರೆ, ಆದಿಕಾವ್ಯ ರಾಮಾಯಣವನ್ನು ರಚಿಸಿದಂತಹ ವಾಲ್ಮೀಕಿಯ ಬಗ್ಗೆ ಕೆಲವೊಂದಷ್ಟು ಆಸಕ್ತಿಕರವಾದ ವಿಷಯಗಳನ್ನು ತಿಳ್ಕೊಳ್ಳೋಣ. ಸುಮತಿ ಮತ್ತು ಕೌಶಕಿ ಅನ್ನುವ ಇಬ್ಬರು ದಂಪತಿಗಳಿಗೆ ಅಗ್ನಿಶರ್ಮ ಅನ್ನೋ ಮಗ ಹುಟ್ಟುತ್ತಾನೆ. ಆದರೆ ಅಗ್ನಿಶರ್ಮನಿಗೆ ಬಾಲ್ಯದಲ್ಲಿ ಅವರ ತಂದೆ ವೇದಗಳನ್ನು ಬೋಧನೆ ಮಾಡುತ್ತಿರುವಾಗ ಅಷ್ಟೊಂದು ಅರ್ಥ ಆಗ್ತಿರ್ಲಿಲ್ಲ, ಅವನ ತಲೆಗೆ ವಿದ್ಯೆ ಅನ್ನೋದು ಹತ್ತುತ್ತಾ ಇರಲಿಲ್ಲ. ಆದರೂ ಸಹ ಅವರ ತಂದೆ ಕಷ್ಟಪಟ್ಟು ವೇದಗಳನ್ನು ಮಗನಿಗೆ ಹೇಳ್ಕೊಡ್ತಾ ಇರ್ತಾರೆ. ಅಗ್ನಿಶರ್ಮ ಹೇಗೋ ಕಲಿತಾ ಇರ್ತಾನೆ. ಹಾಗೆ ವಿದ್ಯೆಯನ್ನು ಕಲಿಯುತ್ತಾ ಕಲಿಯುತ್ತಾ ದೊಡ್ಡವನಾಗಿ ಬೆಳೀತಾನೆ. ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ. ಈ ರೀತಿ ಜೀವನ ನಡೆಸುತ್ತಿರುವಾಗ ಅವರ ರಾಜ್ಯದಲ್ಲಿ ಇದ್ದಕ್ಕಿದ್ದಂತೆ ಭಯಂಕರವಾದ ಒಂದು ಬರಗಾಲ ಅನ್ನೋದು ಶುರುವಾಗುತ್ತೆ. ಯಾರಿಗೂ ಕುಡಿಯೋದಕ್ಕೆ ನೀರಿಲ್ಲದೆ, ತಿನ್ನೋದಕ್ಕೆ ಊಟ ಇಲ್ಲದೆ ದಾನ ಧರ್ಮಗಳು ನಿಂತೋಗ್ತವೆ. ಹಾಗಾಗಿ ಅಗ್ನಿಶರ್ಮನ ಕುಟುಂಬಕ್ಕೆ ಕಷ್ಟಕರವಾದ ಕೆಲವೊಂದು ಪರಿಸ್ಥಿತಿಗಳು ಎದುರಾಗ್ತವೆ. ಅಂತಹ ಒಂದು ಕಷ್ಟಕರ ಪರಿಸ್ಥಿತಿಗಳಲ್ಲಿ ಅಗ್ನಿಶರ್ಮನ ಕುಟುಂಬವು ಆ ರಾಜ್ಯದಲ್ಲಿ ಇರೋದಕ್ಕೆ ಸಾಧ್ಯವಾಗಿದೆ. ಕಾಡಿಗೆ ಬಂದು ಆ ಕಾಡಿನಲ್ಲಿ ಒಂದು ಸಣ್ಣದಾದ ಮನೆಯನ್ನು ನಿರ್ಮಾಣ ಮಾಡಿಕೊಂಡು ಹೇಗೋ ಜೀವನ ಸಾಗಿಸ್ತಾ ಇರ್ತಾರೆ. ಅಗ್ನಿಶರ್ಮನು ವೇದಗಳನ್ನು ಸರಿಯಾಗಿ ಕಲಿಯದೇ ಇದ್ದ ಕಾರಣ ಧರ್ಮ ಯಾವುದು ಅಧರ್ಮ ಯಾವುದು ಅಂತ ಗೊತ್ತಿಲ್ಲದೆ ಆ ಕಾಡಿನಲ್ಲೇ ಇದ್ದಂತಹ ದಾರಿ ಕಳ್ಳರ ಜೊತೆಗೆ ಸ್ನೇಹವನ್ನು ಬೆಳೆಸಿಕೊಳ್ತಾನೆ. ಆ ದಾರಿ ಕಳ್ಳರ ಸಹವಾಸದಿಂದ ಅಗ್ನಿಶರ್ಮನೂ ಸಹ ಆ ಕಾಡಿನಲ್ಲಿ ಹೋಗು ಬರುತ್ತಿರುವ ಜನರ ಹತ್ತಿರ ಹಣ ಮತ್ತು ಆಭರಣಗಳನ್ನು ಕಿತ್ಕೊಂಡು ಜೀವನ ನಡೆಸ್ತಾ ಇರ್ತಾನೆ. ಒಂದು ದಿನ ಅದೇ ಕಾಡಿನಲ್ಲಿ ಕೆಲವರು ಋಷಿಮುನಿಗಳು ಹೋಗುತ್ತಿರುವಾಗ ಅಗ್ನಿಶರ್ಮನು ಅವರನ್ನು ಅಡ್ಡ ಹಾಕಿ ಅವರ ಹತ್ರ ಇರುವ ವಸ್ತುಗಳನ್ನು ಕಳ್ಳತನ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಆ ಋಷಿಮುನಿಗಳ ಹತ್ರ ಏನೂ ಇರುವುದಿಲ್ಲ. ಕೇವಲ ಬಟ್ಟೆಗಳು, ಕಮಂಡಲ, ಬ್ರಹ್ಮದಂಡ ಇಂತಹ ವಸ್ತುಗಳು ಮಾತ್ರ ಇರ್ತವೆ. ಆದರೂ ಸಹ ಅಗ್ನಿಶರ್ಮನು ನಿಮ್ಮ ಹತ್ರ ಇರುವ ವಸ್ತುಗಳನ್ನು ಕೆಳಗಡೆ ಇಟ್ಬಿಡಿ, ಇಲ್ಲ ಅಂದರೆ ನಿಮ್ಮನ್ನು ಸಾಯಿಸುತ್ತೀನಿ ಅಂತ ಅವರಿಗೆ ಬೆದರಿಕೆ ಹಾಕ್ತಾನೆ. ಆಗ ಅವರಲ್ಲಿ ಒಬ್ಬರಾದಂಥ ಅತ್ರಿ ಮಹರ್ಷಿಗಳು ಈ ರೀತಿ ಕೇಳ್ತಾರೆ, ಏನಪ್ಪ, ಏನಕ್ಕೋಸ್ಕರ ಈ ರೀತಿ ದಾರಿಯಲ್ಲಿ ಹೋಗು ಬರೋರನ್ನು ಹೊಡೆದು ಹಿಂಸಿಸಿ ಅವರ ಹತ್ರ ಇರುವಂತಹ ಒಂದು ದುಡ್ಡು ಆಭರಣಗಳನ್ನು ಕಿತ್ಕೊಂಡು ಈ ರೀತಿ ಸಂಪಾದನೆ ಮಾಡ್ತಾ ಇದೀಯ ಅಂತಾರೆ. ಅದಕ್ಕೆ ಅಗ್ನಿಶರ್ಮನು ಹೇಳ್ತಾನೆ, ನನಗೋಸ್ಕರ ನನ್ನ ಹೆಂಡತಿ, ನನ್ನ ಮಕ್ಕಳು ಮತ್ತು ನನ್ನ ತಂದೆ ತಾಯಿಯ ಹೊಟ್ಟೆಪಾಡಿಗಾಗಿ ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಅತ್ರಿ ಮಹರ್ಷಿಗಳು, ನಿನ್ನ ನಿನ್ನ ಹೆಂಡತಿ, ನಿನ್ನ ಮಕ್ಕಳು ಮತ್ತು ನಿನ್ನ ತಂದೆ ತಾಯಿಯರ ಹೊಟ್ಟೆಪಾಡಿಗಾಗಿ ಈ ರೀತಿ ಕೆಲಸ ಮಾಡಬೇಕಾ, ಬೇರೆ ಏನೂ ಕೆಲಸ ನಿನಗೆ ಸಿಗಲಿಲ್ವಾ ಅಂತ ಕೇಳ್ತಾರೆ. ಇಷ್ಟೊಂದು ಅಧರ್ಮದ ಕೆಲಸಗಳನ್ನು ಮಾಡ್ತಾ ಇದೀಯ, ಅದರಿಂದ ಅನೇಕ ಪಾಪಗಳನ್ನು ಅನುಭವಿಸೋದಕ್ಕೆ ನೀನು ಕಾರಣ ಆಗ್ತಾ ಇದೀಯ. ಈ ರೀತಿ ಸಂಪಾದನೆ ಮಾಡಿದ ಹಣದಲ್ಲಿ ಅದರಿಂದ ತಗೊಂಡು ಬಂದಿರುವಂಥ ಸಾಮಗ್ರಿಗಳಿಂದ ಜೀವನ ನಡೆಸುತ್ತಿರುವ ನಿನ್ನವರು ನೀನು ಮಾಡಿರುವ ಪಾಪಗಳಲ್ಲಿ ಪಾಲು ಹಂಚ್ಕೊಳ್ತಾರ ಅಂತ ಒಂದು ಸಲ ಮನೆಗೆ ಹೋಗಿ ಕೇಳು ಬಾ ಅಂತ ಹೇಳ್ತಾರೆ. ಅದಕ್ಕೆ ಅಗ್ನಿಶರ್ಮನು, ಸರಿ, ಹಾಗಾದರೆ ನೀವು ಇಲ್ಲೇ ಇರಿ, ನಾನು ಈಗಲೇ ಮನೆಗೆ ಹೋಗ್ಬಿಟ್ಟು ನನ್ನವರನ್ನು ಕೇಳಿ ಬರ್ತೀನಿ ಅಂತ ಮನೆಗೆ ಬರ್ತಾನೆ. ಆಗ ಅಗ್ನಿಶರ್ಮನು ತನ್ನ ಮಕ್ಕಳನ್ನು, ತನ್ನ ಹೆಂಡತಿ ಮತ್ತು ತನ್ನ ತಂದೆ ತಾಯಿಯರನ್ನು ಈ ರೀತಿ ಕೇಳ್ತಾನೆ, ನಾನು ಮಾಡಿರುವ ಪಾಪಗಳಲ್ಲಿ ನೀವು ಸಹ ಪಾಲುದಾರರಾಗುವಿರಾ ಅಂತ ಕೇಳ್ತಾರೆ. ಅದಕ್ಕೆ ತನ್ನ ಕುಟುಂಬಸ್ಥರು ಏನು ಹೇಳ್ತಾರೆ ಅಂದರೆ, ನಮ್ಮನ್ನು ನೋಡಿಕೊಳ್ಳುವುದು ನಿನ್ನ ಜವಾಬ್ದಾರಿ, ನಮ್ಮನ್ನು ಪೋಷಣೆ ಮಾಡುವುದು ಮಗನಾಗಿ ನಿನ್ನ ಧರ್ಮ. ಅದು ಬಿಟ್ಟು ನೀನು ಮಾಡಿರುವಂಥ ಪಾಪಗಳನ್ನು ಹಂಚಿಕೊಳ್ಳೋದಕ್ಕೆ ನಮಗೆ ಯಾವುದೇ ರೀತಿಯ ಅಧಿಕಾರ ಇರೋದಿಲ್ಲ. ನೀನು ಏನು ಮಾಡ್ತಾ ಇದೀಯಾ, ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಕೆಟ್ಟ ಕೆಲಸ ಮಾಡ್ತಾ ಇದೀಯಾ, ಧರ್ಮದ ದಾರಿಯಲ್ಲಿ ಹೋಗ್ತಾ ಇದೀಯಾ, ಅಧರ್ಮದ ದಾರಿಯಲ್ಲಿ ಹೋಗ್ತಾ ಇದೀಯಾ ಅನ್ನೋದು ನಮಗೆ ಬೇಕಾಗಿಲ್ಲ. ನಮ್ಮನ್ನು ಪೋಷಣೆ ಮಾಡೋದು ನಿನ್ನ ಧರ್ಮ ಅಷ್ಟೇ. ನೀನು ಮಾಡಿರುವಂಥ ಯಾವುದೇ ಪಾಪದ ಕೆಲಸಗಳಲ್ಲಿ ನಮಗೆ ಪಾಲು ಇರುವುದಿಲ್ಲ. ನೀನು ಮಾಡಿರುವಂಥ ಪುಣ್ಯದ ಕೆಲಸಗಳಲ್ಲಿ ಮಾತ್ರ ನಾವು ಪಾಲುದಾರರಾಗಿರ್ತೀವಿ ಹೊರತು ನೀನು ಮಾಡಿರುವಂಥ ಪಾಪಗಳನ್ನು ನೀನೇ ಅನುಭವಿಸಬೇಕು ಅಂತ ತನ್ನ ಕುಟುಂಬಸ್ಥರು ಅಗ್ನಿಶರ್ಮನೊಂದಿಗೆ ಹೇಳ್ತಾರೆ. ತನ್ನ ಕುಟುಂಬಸ್ಥರ ಮಾತುಗಳನ್ನು ಕೇಳಿದಂತಹ ಅಗ್ನಿಶರ್ಮನು ದಿಗ್ಭ್ರಮೆಗೆ ಒಳಗಾಗ್ತಾನೆ. ಏನು ಮಾಡೋದು ಗೊತ್ತಿಲ್ಲದೆ ಸುಮ್ಮನಾಗ್ತಾನೆ. ಅಗ್ನಿಶರ್ಮನಿಗೆ ತುಂಬ ನೋವಾಗುತ್ತೆ, ಬೇಜಾರಾಗುತ್ತೆ. ಇಷ್ಟು ದಿನಗಳಿಂದ ನಾನು ಎಷ್ಟು ತಪ್ಪುಗಳನ್ನು ಮಾಡಿದ್ದೀನಿ, ಈಗ ಇದರ ಪ್ರತಿಫಲವನ್ನು ಅನುಭವಿಸೋರು ಬೇರೆ ಯಾರೂ ಇಲ್ಲ, ನಾನೇ ಅದನ್ನು ಅನುಭವಿಸಬೇಕು ಅಂತ ತುಂಬ ನೋವಿನಿಂದ ಆಲೋಚನೆ ಮಾಡ್ತಾ ಇರ್ತಾನೆ. ಈಗ ಈ ಪಾಪಕರ್ಮಗಳಿಂದ ನನಗೆ ಮುಕ್ತಿ ಸಿಗುವುದು ಹೇಗೆ, ನನ್ನನ್ನು ರಕ್ಷಿಸುವವರು ಯಾರು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ನಾನು ಮಾಡಿರುವ ಪಾಪಗಳು ಕಳೆದೋಗ್ಬೇಕು ಅಂತ ಮತ್ತೆ ಋಷಿಮುನಿಗಳ ಹತ್ರ ಬರ್ತಾನೆ. ಬಂದು ಪಶ್ಚಾತ್ತಾಪದಿಂದ ಕಣ್ಣೀರಾಕುತ್ತಾ ನನ್ನ ಪಾಪಗಳಿಗೆ ಮುಕ್ತಿ ಸಿಗುವ ಮಾರ್ಗವನ್ನು ತೋರಿಸಿ ಎಂದು ಬೇಡಿಕೊಳ್ತಾನೆ. ಅದಕ್ಕೆ ಉಳಿದ ಋಷಿಮುನಿಗಳು ಅತ್ರಿ ಮಹರ್ಷಿಗಳನ್ನು ನೋಡಿ ಈ ರೀತಿ ಹೇಳ್ತಾರೆ, ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕಗಳೆಂಬ ಪಾಪಗಳಿಗೆ ಅತೀತವಾಗಿ ತ್ರಿಗುಣಾತೀತನಾಗಿ ಇರುವಂಥವರು ನೀವು ಮಹಾನುಭಾವ. ನಿಮ್ಮ ಮಾತುಗಳಿಂದ ಅಲ್ವೇ ಇವನು ಬದಲಾಗಿದ್ದು. ದಾರಿ ಕಳ್ಳನಾಗಿದ್ದವನು ಇವನ ಮನಸ್ಸಿನಲ್ಲಿ ಈಗ ಪಶ್ಚಾತ್ತಾಪದ ಭಾವನೆ ಬಂದಿದೆ. ಆದ್ದರಿಂದ ಇಂಥವನಿಗೆ ಯಾವುದಾದ್ರೂ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸುವಂಥ ಜವಾಬ್ದಾರಿ ನಿಮ್ಮದು. ಅದಕ್ಕೆ ಅತ್ರಿ ಮಹರ್ಷಿಗಳು ಅಗ್ನಿಶರ್ಮನಿಗೆ ಈ ರೀತಿ ಹೇಳ್ತಾರೆ, ನೀನು ಅಂತರ್ಮುಖನಾಗಿ ಧ್ಯಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆವಾಗಲಿಂದ ಅಗ್ನಿಶರ್ಮನು ಅಪಾರವಾದ ಒಂದು ಜ್ಞಾನದಲ್ಲಿ ಮಗ್ನನಾಗುತ್ತಾನೆ. ಬಾಹ್ಯ ಪ್ರಪಂಚದಲ್ಲಿರುವ ವಿಷಯಗಳ ಬಗ್ಗೆ ಆಸೆ ವ್ಯಾಮೋಹ ಇದ್ದರೆ ಇಂದ್ರಿಯಗಳು ಇಷ್ಟ ಬಂದಾಗೆ ಆಡ್ತವೆ. ಯಾವಾಗ ಇಂದ್ರಿಯಗಳನ್ನು ಮರೆತು ಒಂದು ಉದ್ದೇಶ ಮತ್ತು ಗುರಿಯ ಕಡೆಗೆ ಏಕೋನ್ಮುಖನಾಗಿ ಧ್ಯಾನಮಗ್ನನಾಗಿ ಇದ್ದೋಗ್ತಾನೋ ಅಂಥವನಿಗೆ ಬಾಹ್ಯ ಪ್ರಪಂಚಕ್ಕೆ ಸಂಬಂಧಿಸಿದ ಯಾವುದೇ ವಿಷಯಗಳ ಬಗ್ಗೆ ಆಗಲಿ ಅರಿವು ಅನ್ನೋದು ಇರೋದಿಲ್ಲ. ಆ ರೀತಿ ಅಗ್ನಿಶರ್ಮನು ಬಾಹ್ಯ ಪ್ರಪಂಚಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ಮರೆತು ಧ್ಯಾನಮಗ್ನನಾಗಿ ತಪಸ್ಸಿನಲ್ಲಿ ಇದ್ದೋಗ್ತಾನೆ. ಉಳಿದ ಭಾಗ ಮುಂದಿನ ವಿಡಿಯೋದಲ್ಲಿ ಮುಂದುವರಿಯುತ್ತೆ. ಸ್ನೇಹಿತರೆ, ಇದೇ ಥರ ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.